ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, KRTT ಅಂದರೆ ಇಲ್ಲಿ ಈ ಒಂದು ಪೇಪರ್ 1ಗೆ ಸಂಬಂಧಪಡುವಂಥ ಪರಿಸರ ಅಧ್ಯಯನದಿಂದ ಆಲ್ಮೋಸ್ಟ್ ನಿಮಗೆ ಮಿನಿಮಮ್ 40ರಿಂದ 60 ಮಾರ್ಕ್ಸ್ಗಳು ಆ್ಯಡ್ ಆಗ್ತದೆ. ಹಾಗಾಗಿ ಅದಕ್ಕೆ ಸಂಬಂಧಪಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ನೋಟ್ಸ್ ವಿತ್ ಕ್ವಶನ್ಸ್ಗಳನ್ನು ಇಲ್ಲಿ ರೇಸ್ ಆಗ್ತವೆ. ಚೆನ್ನಾಗಿ ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ವಿದ್ಯುತ್ ಶಕ್ತಿ ಇದು ಒಂದು ನೀವು ಕರೆಕ್ಟಾಗಿ ಚೆನ್ನಾಗಿ ವಿಡಿಯೋದಲ್ಲಿರುವಂಥ ನೋಟ್ಸನ್ನು ಚೆನ್ನಾಗಿ ತಿಳ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಪೇಪರ್ 1 ಕೂಡ ಪಾಸ್ ಆಗ್ತೀರಿ. ಯಾಕಂದರೆ D.Ed ಮಾಡಿದವ್ರಿಗೆ ಭಾಳ ಯೂಸ್ ಇದೆ. ಯಾಕಂದರೆ D.Ed paper 1 1 to 5th ಕಲಿಸ್ಲಿಕ್ಕೆ D.Ed ಮಾತ್ರ ವಿದ್ಯಾ ಪದವಿಯನ್ನು ಮುಗಿಸಿದಂತಹ ಟೀಚರ್ಸ್ ಮಾತ್ರ ಮಾತ್ರ ಕಲಿಸ್ಲಿಕ್ಕೆ ಸಾಧ್ಯ ಅಂತ ಆಲ್ರೆಡಿ ಕೋರ್ಟ್ ಆದೇಶವನ್ನು ನೀಡಿದೆ. ಬನ್ನಿ, ವಿದ್ಯುತ್ ಶಕ್ತಿಯ ಒಂದು ಶಕ್ತಿ ಒಂದು ರೂಪ. ವಿದ್ಯುತ್ ಆವೇಶ ಅಂದರೆ ಒಂದು ಗಾಜಿನ ಕಡ್ಡಿಯನ್ನು ರೇಷ್ಮೆ ಬಟ್ಟೆಯಿಂದ ಉಜ್ಜಿದಾಗ ಗಾಜಿನ ಕಡ್ಡಿಗೆ ಧನ ಆವೇಶವು, ರೇಷ್ಮೆ ಬಟ್ಟೆಗೆ ಋಣ ಆವೇಶವು ದೊರೀತದೆ, ನೆನ್ಪಿಟ್ಕೊಳ್ಳಿ. ಈ ವಿದ್ಯುತ್ ಪ್ರವಾಹ ಅಂದರೆ ಒಂದು ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವೇಶಿಸುವಂತಹ ಆವೇಶಗಳ ಪರಿಮಾಣವೇ ವಿದ್ಯುತ್ ಪ್ರವಾಹ ಅಂತ ನಾವು ಹೇಳ್ಬೋದು. ವಿದ್ಯುತ್ ಪ್ರವಾಹದ SI ಏಕಮಾನ ಆಂಪಿಯರ್ ಅಂತ ಹೇಳ್ಬೋದು. ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ ಕೂಲಂ ಅಂತ ನಾವು ಹೇಳ್ಬೋದು. ವಿಭವಾಂತರ, ವಿದ್ಯುತ್ ಪ್ರವಾಹ ಇರುವ ವಿದ್ಯುತ್ ಮಂಡಲದಲ್ಲಿ ಎರಡು ಬಿಂದುಗಳನ್ನು ನಾವು ನೋಡ್ತೇವೆ. ನೆಕ್ಸ್ಟ್ ಎರಡು ಬಿಂದುಗಳ ನಡುವಿನ ಒಂದು ವಿಭಾಂತರ ಯಾವುದು ಅಂದರೆ ಇದು ಒಂದು ನೋಡ್ಕೊಳ್ಬೇಕಾಗುತ್ತೆ ನೀವು. ನೆಕ್ಸ್ಟು ವಾಹಕದಲ್ಲಿ ವಿಭಾಂತರವಾಗಿ ಇದ್ದಾಗ ಮಾತ್ರವೇ ಆವೇಶಗಳು ಚಲಿಸ್ತವೆ, ನೆನ್ಪಿಟ್ಕೊಳ್ಳಿ. ವಿದ್ಯುತ್ ವಿಭಾಂತರದ ಅಂತಾರಾಷ್ಟ್ರೀಯ ಏಕಮಾನ ವೋಲ್ಟ್ ಅಂತ ಹೇಳ್ಬೋದು. ವಿದ್ಯುತ್ ವಿಭಾಂತರವನ್ನು ಅಳೆಯುವ ಉಪಕರಣ ವೋಲ್ಟ್ ಮೀಟರ್ ಅಂತ ನಾವು ಹೇಳ್ಬೋದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ವಿದ್ಯುತ್ ಮಂಡಲ. ವಿದ್ಯುತ್ ಮಂಡಲ, ವಿದ್ಯುತ್ ಪ್ರವಾಹದ ಆವೃತ ಪಥವನ್ನು ವಿದ್ಯುತ್ ಮಂಡಲ ಎಂದು ನಾವು ಕರಿತೇವೆ, ನೆನ್ಪಿಟ್ಕೊಳ್ಳಿ. ವಿದ್ಯುತ್ ಮಂಡಲವು ವಿದ್ಯುತ್ ಕೋಶ, ಪ್ಲಗ್, ಕೀ ಅಂತ ನಾವು ವಿದ್ಯುತ್ ಅವಯವಗಳ ಸಂಪರ್ಕ ತಂತಿಗಳೊಂದಿಗೆ ಸಂಯೋಜನೆಗೊಂಡಿರುತ್ತೆ. ಆಕಾರಗಳು, ಚಿಹ್ನೆಗಳು ನೋಡಿ, ವಿದ್ಯುತ್ ಕೋಶ, ಶುಲ್ಕ ಕೋಶ ಇವೆಲ್ಲ ಕೂಡ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಓಮ್ನ ನಿಯಮ ನೋಡೋದಾದರೆ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ವಿ ವಿಭಾಂತರದ I ವಿದ್ಯುತ್ ಪ್ರವಾಹ, ಆರ್ ವಿದ್ಯುತ್ ರೋಧವಾಗಿರ್ತದೆ. ವಿದ್ಯುತ್ ರೋಧ, ಒಂದು ವಾಹಕವು ವಿದ್ಯುತ್ ಪ್ರವಾಹಕ್ಕೆ ಒಡ್ಡುವ ವಿರೋಧವನ್ನು ಆ ವಾಹಕದ ರೋಧ ಎಂದು ಕರಿತೇವೆ. ಈ ರೋಧವನ್ನು ಆರ್ ಅಕ್ಷರದಿಂದ ನಾವು ಸೂಚಿಸ್ತೇವೆ, ನೆನ್ಪಿಟ್ಕೊಳ್ಳಿ. ವಿದ್ಯುತ್ ರೋಧದ SI ಏಕಮಾನ ಓಮ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ಇವು. ನೆಕ್ಸ್ಟ್ ಇಂಪಾರ್ಟೆಂಟ್ ಇರೋದಷ್ಟೇ ನಾವು ನೋಡ್ತಾ ಹೋಗೋಣ. ನೆಕ್ಸ್ಟು ಬಹು ಆಯ್ಕೆ ಪ್ರಶ್ನೆಗಳು ಇಲ್ಲಿದೆ ನೋಡಿ ಬನ್ನಿ. ಲೋಹಗಳ ತಂತಿಗಳನ್ನು ಬಳಸುವ ವಿದ್ಯುನ್ಮಂಡಲಗಳಲ್ಲಿ ಹರಿವನ್ನು ಉಂಟು ಮಾಡುವ ಆವೇಶಗಳು ಎಲೆಕ್ಟ್ರಾನ್ಗಳು ಅಂತ ಹೇಳ್ಬೋದು. ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಎಲೆಕ್ಟ್ರಾನ್ಗಳ ಹರಿವಿನ ದಿಕ್ಕಿಗೆ ವಿದ್ಯುತ್ ವಾಗಿ ತೆಗೆದುಕೊಳ್ಳುತ್ತದೆ. ವಿದ್ಯುತ್ ಆವೇಶದ SI ಏಕಮಾನ ಕೂಲಂ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ನಿಮಗೆ ನೋಟ್ಸ್ ವಿತ್ ಕ್ವಶನ್ಸ್ಗಳು ಇದ್ದಾವೆ, ನೆನ್ಪಿಟ್ಟುಕೊಳ್ಳಿ. ಒಂದು ಕೂಲಂ ವಿದ್ಯುತ್ ಆವೇಶ ಸುಮಾರು ಡ್ಯಾಶ್ ಎಲೆಕ್ಟ್ರಾನ್ಗಳ ವಿದ್ಯುತ್ ಆವೇಶಕ್ಕೆ ಸಮವಾಗಿರ್ತವೆ. 6 into 10 1 ಆಂಪಿಯರ್ಗೆ ಸಮವಾದದ್ದು. ಸರಿಯಾದ ಉತ್ತರ ಬಿ. ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಉಪಯೋಗಿಸುವಂತಹ ಉಪಕರಣ ಯಾವುದಂದ್ರೆ ಆಮಿಮೀಟರ್ ಅಂತ ನಾವು ಹೇಳ್ಬೋದಾಗಿದೆ. ನೆಕ್ಸ್ಟು ಆಮಿಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಜೋಡಿಸುವಂತಹ ಕ್ರಮ ಯಾವುದು ಅಂದರೆ ಸರಣಿ ಅಂತ ನಾವು ಹೇಳ್ಬೋದು. ಒಂದು ಏಕಮಾನ ಆವೇಶವನ್ನು ವಾಹಕದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸ ಯಾವಾಗಲೂ ವಿದ್ಯುತ್ ವಿಭವಾಂತರವಾಗಿರುತ್ತೆ. ವಿದ್ಯುತ್ ವಿಭವಾಂತರದ SI ಏಕಮಾನ ವೋಲ್ಟ್ ಆಗಿರ್ತದೆ. ವಿಭವಾಂತರವನ್ನು ಅಳೆಯುವ ಉಪಕರಣ ವೋಲ್ಟ್ ಮೀಟರ್ ಆಗಿರುತ್ತೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟು ವಿದ್ಯುತ್ ಕೋಶದ ಚಿಹ್ನೆ ಇದು ಆಗಿರುತ್ತೆ. ವಿದ್ಯುತ್ ಬಲ್ಬ್ನ ಚಿಹ್ನೆ ಇದಾಗಿದೆ. ವಿದ್ಯುತ್ ರೋಧದ ಚಿಹ್ನೆ ಇದು ಹಿಂಗಿರುತ್ತೆ. ನೆಕ್ಸ್ಟು ವೋಲ್ಟ್ ಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಜೋಡಿಸುವ ಕ್ರಮ ಸಮಾಂತರ ಆಗಿರುತ್ತೆ. ಕೆಳಗಿನ ಯಾವ ಸಮೀಕರಣವು ಓಮ್ನ ನಿಯಮವನ್ನು ಸೂಚಿಸುತ್ತದೆ ಅಂದರೆ R is equal to V bar I ಅಂತ. ವಿದ್ಯುತ್ ರೋಧದ SI ಏಕಮಾನ ಓಮ್, ಓಕೆನಾ. ನೆಕ್ಸ್ಟು ಕೆಲಸದ ಒಂದು SI ಏಕಮಾನ ಯಾವುದು ಅಂದರೆ ಜೌಲ್ ಅಂತ ಹೇಳ್ಬೋದು ನಾವು. ಕೆಲಸದ SI ಏಕಮಾನ ಒಂದು ಜೌಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನು ವಿದ್ಯುತ್ ರೋಧಶೀಲತೆ SI ಏಕಮಾನ ಈ ಚಿಹ್ನೆ ಬರ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇವೇನು ಇಂಪಾರ್ಟೆಂಟ್ ಇಲ್ಲ. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಇಲ್ಲಿ ಕೊಟ್ಟಿದೆ. ನೋಟ್ಸ್ ಫಸ್ಟಿಗೆ ನೋಟ್ಸ್ ಇರುತ್ತೆ, ಆಮೇಲೆ ಈ ನೋಟ್ಸ್ಗೆ ತಕ್ಕಂತೆ ಮಲ್ಟಿಪಲ್ ಚಾಯ್ಸ್ಗಳು ಕೂಡ ಇಲ್ಲಿ ಬರ್ತದೆ, ಓಕೆನಾ, ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ. ಇದು ನೋಟ್ಸ್ ಆದರೆ ಅದಕ್ಕೆ ಸಂಬಂಧಪಡುವ ಹಾಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದು ದಂಡಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ ಅಂದರೆ ಕಾಂತದ ಉತ್ತರ ಧ್ರುವವು ಉತ್ತರ ದಿಕ್ಕನ್ನು ಸೂಚಿಸುತ್ತದೆ. ಕೆಳಗಿನ ವಸ್ತುಗಳಲ್ಲಿ ಕಾಂತೀಯ ವಸ್ತು ಕೋಬಾಲ್ಟ್ವಾಗಿರುತ್ತದೆ. ಸ್ವಾಭಾವಿಕ ಕಾಂತಕ್ಕೆ ಉದಾಹರಣೆ ಯಾವುದು ಅಂದರೆ ಲೋಡ್ ಸ್ಟೋನ್ ಆಗಿರುತ್ತದೆ, ನೆನಪಿಟ್ಕೊಳ್ಳಿ. ಒಂದು ಕಾಂತದ ಒಂದು ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ. ನೆಕ್ಸ್ಟ್ ಈ ಕೆಳಗಿನ ಯಾವ ಹೇಳಿಕೆ ಸರಿ ಇಲ್ಲ ಅಂದರೆ ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನಿಶ್ಚಲವಾಗುತ್ತದೆ. ನೆಕ್ಸ್ಟು ಕಾಂತೀಯ ಬಲ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ವಿದ್ಯುತ್ ಕಾಂತವು ಒಂದು ತಾತ್ಕಾಲಿಕ ಕಾಂತವಾಗಿರುತ್ತದೆ. ಕಾಂತೀಯ ಬಲ ರೇಖೆಗಳ ಸಾಂದ್ರತೆಯು ಮತ್ತು ಕಾಂತಕ್ಷೇತ್ರದ ಬಲವು ಒಂದಕ್ಕೊಂದು ನೇರ ಅನುಪಾತದಲ್ಲಿ ಇರುತ್ತೆ, ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟು ಅತಿ ಚಿಕ್ಕ ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹವು ಮಂಡಲದಲ್ಲಿ ಅಳೆಯುವ ಸಾಧನವನ್ನು ಗೆಲ್ನೋಮೀಟರ್ ಅಂತ ನಾವು ಹೇಳಬಹುದು. ಓಕೆನಾ? ಇಂಪಾರ್ಟೆಂಟ್ ಇರೋದನ್ನು ಹೇಳ್ತಾ ಹೋಗ್ತಾನೆ. ನೆಕ್ಸ್ಟ್ ಇನ್ನೊಂದು, ವಿದ್ಯುತ್ ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹವು ವಾಹಕಕ್ಕೆ ಹೊಂದಿಕೊಂಡಿರುವಂಥ ಕಾಂತಕ್ಷೇತ್ರದ ಬದಲಾವಣೆಯ ದರಕ್ಕೆ ನೇರ ಅನುಪಾತದಲ್ಲಿರ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಫ್ಲೆಮಿಂಗನ ಬಲಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರವನ್ನು ತೋರು ಬೆರಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಫ್ಲೆಮಿಂಗನ ಬಲಗೈ ನಿಯಮದ ಪ್ರಕಾರ ಪ್ರೇರಿತ ವಿದ್ಯುತ್ ಪ್ರವಾಹದ ನೇರವನ್ನು ಸೂಚಿಸುವ ಬೆರಳು ಮಧ್ಯದ ಬೆರಳು ಅಂತ ನಾವು ಹೇಳಬಹುದಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವೇ ವಿದ್ಯುತ್ ಮೋಟಾರ್ ಅಂತ ಹೇಳ್ಬೋದು. ವಿದ್ಯುತ್ ಮೋಟಾರನ್ನು ಹೊಂದಿರದ ಸಾಧನ ಜನರೇಟರ್ ಅಂತ ಹೇಳ್ಬೋದು. ಫ್ಲೆಮಿಂಗನ ಎಡಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರದ ನೆರವನ್ನು ಸೂಚಿಸುವ ಒಂದು ಬೆರಳು ತೋರು ಬೆರಳು ಅಂತ ನಾವು ಕೂಡ ಹೇಳ್ಬೋದು. ಶಕ್ತಿ ವಿಧಗಳು, ಯಾಂತ್ರಿಕ ಶಕ್ತಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಟ್ಸ್ ಇದೆ. ಈ ನೋಟ್ಸನ್ನು ಕೂಡ ನೀವು ಆರಾಮಾಗಿ ಸ್ಟಡಿ ಮಾಡ್ಕೊಳ್ಳಿ. ಜೊತೆಗೆ ಯಾಕಂದರೆ ಪೇಪರ್ 1ಗೆ ತುಂಬ ಇಂಪಾರ್ಟೆಂಟ್ ಇರುವಂಥ ಕ್ವಶನ್ಸ್ಗಳು ಈ ಒಂದು ಪರಿಸರ ಎನ್ವೈರ್ಮೆಂಟಲ್ ಪರಿಸರ ಅಧ್ಯಯನದಿಂದಲೇ ಬರುವಂತಹ ಒಂದು ಸಿಚುವೇಶನ್ ಬಹಳ ಇದೆ. ಹಾಗಾಗಿ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ತುಂಬ ಶಕ್ತಿಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್, ಕೆಲಸ ಮಾಡುವ ಸಾಮರ್ಥ್ಯವೇ ಶಕ್ತಿ ಅಂತ ನಾವು ಹೇಳಬಹುದು. ಒಂದು ವಸ್ತುವಿನಲ್ಲಿ ಉಂಟಾದ ಪ್ರಚನ ಶಕ್ತಿಯನ್ನು ಅಳೆಯಲು ಬಳಸುವ ಸೂತ್ರ MGH ಅಂತ ಹೇಳ್ಬೋದು. ನೆಕ್ಸ್ಟು ಸೌರ ಶಕ್ತಿಯನ್ನು ನೇರವಾಗಿ ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವೇ ಸೌರಕೋಶ ಅಂತ ನಾವು ಹೇಳಬಹುದಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಎರಡು ಹಗುರ ಬೀಜಗಳು ಸಮ್ಮಿಲನ ಹೊಂದಿ ಒಂದು ಭಾರವಾದ ಬೀಜ ಮತ್ತು ಬೃಹತ್ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುವ ಕ್ರಿಯೆಗೆ ಬೈಜಿಕ ಸಮ್ಮಿಲನ ಕ್ರಿಯೆ ಅಂತೂ ನಾವು ಹೇಳ್ಬೋದಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸೌರ ಅಡಿಗೆ ಒಲೆಯಲ್ಲಿ ಪೆಟ್ಟಿಗೆ ಒಳಮೈಗೆ ಮತ್ತು ಪಾತ್ರೆಯ ಹೊರಭಾಗಕ್ಕೆ ಬಳಿದಿರುವ ಬಣ್ಣ ಕಪ್ಪು ಆಗಿರುತ್ತದೆ, ನೆನ್ಪಿಟ್ಕೊಳ್ಳಿ. ಸಾಕಷ್ಟು ವೋಲ್ಟೇಜ್ ಮತ್ತು ಸಾಮರ್ಥ್ಯ ಉತ್ಪಾದಿಸಲು ಸೌರಕೋಶವನ್ನು ಸರಣಿಯಲ್ಲಿ ಜೋಡಿಸಿರುತ್ತಾರೆ. ಕೃತಕ ಉಪಗ್ರಹಗಳಲ್ಲಿ ಶಕ್ತಿಯ ಮುಖ್ಯ ಆಕಾರ ಸೌರಶಕ್ತಿ ಅಂತ ನಾವು ಹೇಳಬಹುದಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಉಷ್ಣ ತಾಣಗಳಲ್ಲಿ ಭೂಗತವಾದ ನೀರು ಆವಿಯಾಗಿ ಅವುಗಳಿಗೆ ವಿದ್ಯುತ್ ಶಕ್ತಿ ತಯಾರಿಸುವ ಸ್ಥಾವರ ಭೂಗರ್ಭ ಉಷ್ಣಶಕ್ತಿ ಸ್ಥಾವರವಾಗಿರುತ್ತೆ. ನೆಕ್ಸ್ಟ್ ಚಲನೆಗೆ ಸಂಬಂಧಪಟ್ಟ ಹಾಗೆ ಇದು ನೋಟ್ಸ್. ಈ ನೋಟ್ಸ್ ಆದಮೇಲೆ ಬಹು ಆಯ್ಕೆಗಳು. ಕಾಯದ ಚಲನೆಗೆ ಒಂದು ಕಾರಣವಾದ ಅಂಶ ಯಾವುದು ಅಂದರೆ ಬಲ ಅಂತ ಹೇಳ್ಬೋದು. ಕಾಯವು ಚಲಿಸಿದ ಪಥದ ಅಳತೆ ಚಲಿಸಿದ ದೂರ ಅಂತಲೂ ಕೂಡ ನಾವು ಹೇಳ್ಬೋದಾಗಿದೆ. ನೋಡಿ, ವೃತ್ತಾಕಾರ ಪಥದಲ್ಲಿ ಯಾವಾಗಲೂ ಒಂದು ಆ ಕಾಯವು ಅರ್ಧದಷ್ಟು ಚಲಿಸಿದಾಗ ಚಲಿಸಿದ ದೂರ ಈ ರೀತಿಯಾಗಿರುತ್ತದೆ, ನೆನ್ಪಿಟ್ಕೊಳ್ರಿ. ಆರ್ ತ್ರಿಜ್ಯವುಳ್ಳ ವೃತ್ತಾಕಾರದ ಪಥದಲ್ಲಿ ಒಂದು ಕಾಯವು ಅರ್ಧದಷ್ಟು ಚಲಿಸಿದಾಗ ಸ್ಥಾನಪಲ್ಲಟವು ಈ ರೀತಿಯಲ್ಲಿ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ.
ಒಂದು ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರವು ಜವ ಆಗಿರುತ್ತದೆ. ಒಂದು ಏಕಮಾನ ಕಾಲದಲ್ಲಿ ಕಾಯದ ಸ್ಥಾನ ಪಲ್ಲಟ ವೇಗವಾಗಿರುತ್ತದೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟು, ಇವುಗಳಲ್ಲಿ ಯಾವುದು ಚಲನೆಯ ನಿಯಮದ ಸಮೀಕರಣವಲ್ಲ? ನೆಕ್ಸ್ಟು, ಕಾಲ ಸ್ಥಾನಪಲ್ಲಟ ಸೂಚಿಸುವ ನಕ್ಷೆವು ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿದ್ದಲ್ಲಿ ಕಾಯದ ಜಯವು 0 ಆಗಿರ್ತದೆ, ನೆನ್ಪಿಟ್ಕೊಳ್ಳಿ. ಓಕೆನಾ? ನೆಕ್ಸ್ಟು, ಚಲನೆಯ ನಿಯಮಗಳು. ಚಲನೆಯ ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ ಇವೆಲ್ಲವೂ ಕೂಡ ಇದಿರುತ್ತೆ. ನೆಕ್ಸ್ಟ್, ಬಹು ಆಯ್ಕೆ ಪ್ರಶ್ನೆಗಳು ಚಲನೆಯ ನಿಯಮಗಳಿಗೆ. ಇವುಗಳಲ್ಲಿ ಜಡತ್ವದ ನಿಯಮ ನ್ಯೂಟನ್ನಿನ ಚಲನೆಯ ಒಂದನೇ ನಿಯಮ ಆಗಿರ್ತದೆ. ಇವುಗಳಲ್ಲಿ ಸಂವೇಗ ಸಂರಕ್ಷಣೆ ನಿಯಮ ನ್ಯೂಟನ್ನಿನ ಚಲನೆಯ ಎರಡನೇ ನಿಯಮವಾಗಿರ್ತದೆ. ರಾಕೆಟ್ ಚಲನೆಯು ಈ ನಿಯಮಕ್ಕೆ ಉದಾಹರಣೆಯಾಗಿದೆ, ಚಲನೆಯ ಮೂರನೇ ನಿಯಮವಾಗಿರುತ್ತದೆ. ಓಕೆನಾ? ಚಲಿಸುತ್ತಿರುವ ವಾಹನದ ಚಾಲಕನು ತಕ್ಷಣ ಬ್ರೇಕ್ ಹಾಕಿದಾಗ ಪ್ರಯಾಣಿಕರು ಮುಂದಕ್ಕೆ ಬಾಗುತ್ತಾರೆ. ಈ ವಿದ್ಯಮಾನವನ್ನು ವಿವರಿಸಬಲ್ಲ ನಿಯಮ ಜಡತ್ವ ನಿಯಮವಾಗಿರುತ್ತದೆ. ಸ್ಥಿರ ಜವದೊಂದಿಗೆ ಬೀಳುತ್ತಿರುವ ವಸ್ತುವಿನ ದ್ರವ್ಯರಾಶಿ 100 ಗ್ರಾಂ ಆದರೆ ಅದರ ಮೇಲೆ ಪ್ರಯೋಗವಾಗುವ ಬಲದ ಪರಿಣಾಮ 0 ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಗುರುತ್ವ, ನೆಕ್ಸ್ಟ್ ಗುರುತ್ವ, ವಿಶ್ವವ್ಯಾಪಿ ಗುರುತ್ವ ನಿಯಮ, ಇವೆಲ್ಲವೂ ಕೂಡ ಈ ನೋಟ್ಸ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹು ಆಯ್ಕೆ ಪ್ರಶ್ನೆಗಳು ನೋಡಿ. ಭೂಮಿಯ ಮೇಲೆ ಗುರುತ್ವಾಕರ್ಷಣೆಯಿಂದ ವೇಗೋತ್ಕರ್ಷದ ಬೆಲೆಯು ದ್ರವ ಪ್ರದೇಶದಿಂದ ಸಮಭಾಜಕ ವೃತ್ತ ಪ್ರದೇಶದ ಕಡೆ ಚಲಿಸಿದಂತೆಲ್ಲ ಕಡಿಮೆ ಆಗ್ತದೆ. ಇದು ತುಂಬ ಇಂಪಾರ್ಟೆಂಟ್. ಓಕೆನಾ? ಗುರುತ್ವಾಕರ್ಷಣ ಸ್ಥಿರಾಂಕದ ಮೌಲ್ಯ ಭೂಮಿಯ ಧ್ರುವ ಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ಆಗಿರ್ತದೆ. ನೆಕ್ಸ್ಟ್, ಭೂಮಿಯ ಮೇಲಿನ ಒಂದು ಗುರುತ್ವಾಕರ್ಷಣೆಯಿಂದ ವೇಗೋತ್ಕರ್ಷದ ಮೌಲ್ಯವು ಈ ಕೆಳಕಂಡ ಅಂಶವನ್ನು ಅವಲಂಬಿಸಿದೆ. ಭೂಮಿಯ ದ್ರವ್ಯರಾಶಿಯನ್ನು ಅವಲಂಬಿಸಿರುತ್ತೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್, ಬೇರೆ ಬೇರೆ ಗ್ರಾಹಕಗಳಲ್ಲಿ ಒಂದೇ ವಸ್ತುವಿನ ತೂಕ ಮತ್ತು ದ್ರವ್ಯರಾಶಿಗಳ ಸಂಬಂಧ, ದ್ರವ್ಯರಾಶಿ ಸ್ಥಿರವಾಗಿದ್ದು ತೂಕ ಬದಲಾಗ್ತದೆ, ನೆನ್ಪಿಟ್ಕೊಳ್ಳಿ. ಒಂದು ವಸ್ತುವಿನ ತೂಕ 9.8 N ಆಗಿದ್ದು ಅದರ ವೇಗೋತ್ಕರ್ಷವನ್ನು 9.9 ಮೀಟರ್ಸ್ ಇರಿಸಲು ಬಲದ ಪರಿಣಾಮ 9.8 ಅಂತ ಹೇಳ್ಬೋದು. ಇಷ್ಟು ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಬೆಳಕು, ಬೆಳಕಿನ ಪ್ರತಿಫಲದ ನಿಯಮಗಳು, ಗೋಳೀಯ ದರ್ಪಣಗಳು, ಗೋಳೀಯ ದರ್ಪಣ ವಿಧಗಳು, ಇದಕ್ಕೆ ಸಂಬಂಧಪಟ್ಟ ದರ್ಪಣ ಸೂತ್ರ ವರ್ಧನೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಟ್ಸ್. ಇದು ತುಂಬ ಇಂಪಾರ್ಟೆಂಟ್ ಲೆಸನ್, ಇದು ಕೂಡ ನೆನ್ಪಿಟ್ಕೊಳ್ಳಿ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಬೇಕು ಇದನ್ನು ಬೆಳಕು. ಓಕೆ, ಈ ಬೆಳಕಿಗೆ ಸಂಬಂಧಪಟ್ಟ ಹಾಗೆ ಬಹು ಆಯ್ಕೆ ಪ್ರಶ್ನೆಗಳು ಇಲ್ಲಿದ್ದಾವೆ. ವಕ್ರತಾ ತ್ರಿಜ್ಯ ಅಂದರೆ ಈ ಮತ್ತು ಸಂಗಮ ದೂರಗಳ ಅನುಪಾತವು ಯಾವಾಗಲೂ 2:1 ಆಗಿರ್ತದೆ. ನಿಮ್ನ ದರ್ಪಣದಿಂದ ಉಂಟಾದ ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಪ್ರತಿಬಿಂಬವಾಗಿರ್ತದೆ. ಪೀನ ದರ್ಪಣದಿಂದ ಉಂಟಾದ ಪ್ರತಿಬಿಂಬವು ಮಿಥ್ಯ ಹಾಗೂ ಗಾತ್ರದಲ್ಲಿ ಚಿಕ್ಕದಾಗಿರ್ತದೆ. ವಾಹನಗಳಲ್ಲಿ ಹಿಂಬದಿಯ ಕನ್ನಡಿಯಾಗಿ ಬಳಸುವ ದರ್ಪಣ ಯಾವುದು ಅಂದರೆ ಪೀನ ದರ್ಪಣವಾಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟು, ಸಮತಲ ದರ್ಪಣದಿಂದ ಉಂಟಾದ ಪ್ರತಿಬಿಂಬವು ಮಿಥ್ಯ ನೆರವಾದ ಅದೇ ಗಾತ್ರದಲ್ಲಾಗಿರ್ತದೆ. ಈ ಕೆಳಗಿನ ಯಾವ ಕನ್ನಡಿಯು ವಿಶಾಲವಾದ ವೀಕ್ಷಣಾ ಕ್ಷೇತ್ರವನ್ನು ಹೊಂದಿದೆ ಅಂದರೆ ಪೀನ ದರ್ಪಣ ಅಂತ ನಾವು ಹೇಳಬಹುದಾಗಿರುತ್ತೆ. ವಸ್ತುವಿನಷ್ಟೇ ಗಾತ್ರದ ಪ್ರತಿಬಿಂಬ ಪಡೆಯಲು ವಸ್ತುವನ್ನು ಈ ಕೆಳಗಿನ ಯಾವ ಸ್ಥಾನದಲ್ಲಿ ಇಡಬೇಕು? ವಕ್ರತಾ ಕೇಂದ್ರದಲ್ಲಿ.
ನಿಮ್ನ ದರ್ಪಣದಲ್ಲಿ ಮಿಥ್ಯ ಮತ್ತು ನೇರವಾದ ಪ್ರತಿಬಿಂಬ ಪಡೆಯಲು ವಸ್ತುವನ್ನು ಈ ಕೆಳಗಿನ ಯಾವ ಸ್ಥಾನದಲ್ಲಿರಬೇಕು ಅಂದರೆ ಸಂಗಮ ಬಿಂದು ಮತ್ತು ದರ್ಪಣ ದ್ರವಗಳ ನಡುವೆ. ಪ್ರತಿಫಲನದ ನಿಯಮಗಳು ಅನ್ವಯವಾಗುವ ದರ್ಪಣ ಎಲ್ಲ ರೀತಿಯ ದರ್ಪಣವಾಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್, ನಕ್ಷತ್ರಗಳು ಮಿನುಗುವ ವಿದ್ಯಮಾನವು ವಕ್ರೀಭವನ. ಒಂದು ಮಾಧ್ಯಮದಿಂದ ಸಾಂದ್ರತೆಯಲ್ಲಿ ವ್ಯತ್ಯಾಸವಿರುವ ಮತ್ತೊಂದು ಮಾಧ್ಯಮಕ್ಕೆ ಬೆಳಕು ಪ್ರವೇಶಿಸಿದಾಗ ತನ್ನ ಚಲನೆಯ ದಿಕ್ಕನ್ನು ಬದಲಾಯಿಸುವ ವಿದ್ಯಮಾನ ವಕ್ರೀಭವನ ಅಂತ ಹೇಳ್ಬೋದು ನಾವು. ಹಾಗಾದರೆ ಬೆಳಕಿನ ವೇಗ ನಿರ್ವಾತವಾಗಿರ್ತದೆ. ಒಂದು ವಸ್ತುವಿನ ವರ್ಧನೆಯು 0.1 ಸೆಂಟಿಮೀಟರ್ ಆಗಿರುತ್ತೆ. ಇದು ಪರಿಸರ ಅಧ್ಯಯನದ ಮುಖ್ಯವಾಗಿ ಪ್ರಶ್ನೆಗಳು. ಭಾಗ 2ದಲ್ಲಿ ಇನ್ನೂ ಕೆಲವೊಂದು ಪ್ರಶ್ನೆಗಳು ಇದ್ದಾವೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank.